ಯಾರು ಎಷ್ಟೇ ಅವಮಾನ ಮಾಡಿದರೂ, ಕೀಳಾಗಿ ನೋಡಿದರೂ ನಾವು ನಮ್ಮ ಸ್ವಾಭಿಮಾನವನ್ನು ಬಿಡಬಾರದು. ಏಕೆಂದರೆ ಬೇರೆ ವ್ಯಕ್ತಿಗಳ ಥರ ಸಮಯಕ್ಕೊಂದು ಬಣ್ಣ ಬದಲಾಯಿಸುವ ಊಸರವಳ್ಳಿಯ ಬದುಕು ನಮ್ಮದಾಗಬಾರದು. ಇರಲಿ ಗುರಿಯ ಹಂಬಲ, ಕಳೆದುಕೊಳ್ಳದಿರಲಿ ಆತ್ಮಬಲ, ಸಿಗದಿದ್ದರೇನು ಯಾರ ಬೆಂಬಲ, ಒಂದು ಬಾರಿ ಸಿಕ್ಕರೆ ಸಾಕು ಭಗವಂತನ ಬಲ. ಮರದ ಕೊಂಬೆಯ ಮೇಲೆ ಕುಳಿತ ಪಕ್ಷಿ ಕೊಂಬೆ ಮುರಿಯುತ್ತಿದ್ದರೂ ಹೆದರುವುದಿಲ್ಲ, ಏಕೆಂದರೆ ಪಕ್ಷಿ ನಂಬಿರುವುದು ಕೊಂಬೆಯನ್ನಲ್ಲ ತನ್ನ ರೆಕ್ಕೆಯನ್ನ. ಹಾಗೆಯೇ ನಮ್ಮನ್ನು ನಾವು ನಂಬಬೇಕು ಹೊರತು ಬೇರೆಯವರನ್ನಲ್ಲ. ಇರಲಿ ನಿನ್ನಲ್ಲಿ ನಿನಗೆ ನಂಬಿಕೆ, ಮುನ್ನಡೆಸುವುದು ನಿನ್ನ ಆ ಆತ್ಮಾಭಿಮಾನ, ಬಲ ನೀಡುವುದು ನಿನ್ನೊಳಗಿನ ಆತ್ಮವಿಶ್ವಾಸ, ಶಕ್ತಿಪುಂಜವಾಗುವುದು ನೀ ತೋರುವ ಗೌರವ, ದಾರಿ ತೋರುವುದು ನೀ ಕಟ್ಟಿದ ಆ ನಿನ್ನ ಕನಸು, ಒಳ್ಳೆಯದನ್ನು ಹುಡುಕಿಕೊಡುವುದು ನಿನ್ನ ಒಳ್ಳೆಯ ಮನಸ್ಸು. ನಾವು ಆಡುವ ಮಾತು, ಮಾಡುವ ಕೆಲಸ ನಮ್ಮ ಆತ್ಮಸಾಕ್ಷಿ ಒಪ್ಪಿದರೆ ಸಾಕು, ಬೇರೆಯವರು ಕೊಡುವ ಪ್ರಮಾಣ ಪತ್ರದ ಅವಶ್ಯಕತೆ ಇಲ್ಲ. Believe in yourself.